ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಲೋನ್ ಡೀಟೇಲ್ಸ್ ಹೇಗೆ ಎಂಟ್ರಿ ಮಾಡೋದಪ್ಪ ಅಂತ ಹೇಳ್ಕೊಡ್ತೀನಿ. ಫಸ್ಟು ಪ್ಯಾಕ್ಸ್ನ ಲಾಗಿನ್ ಆಗಿ, ಲಾಗಿನ್ ಆದಮೇಲೆ ಲೋನ್ಸ್ ಅಂತ ಶೋ ಆಗ್ತಿದೆ ನೋಡಿ ಸೆಕೆಂಡ್ ಪಾರ್ಟಲ್ಲಿ. ಇದನ್ನು ಸೆಲೆಕ್ಟ್ ಮಾಡಿ ಲೋನ್ ಅಪ್ಲಿಕೇಶನ್ ಅಂತ ಐತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಆ್ಯಡ್ ಅಂತ ಕೊಟ್ಟರೆ ಡಾಟಾ ಎಂಟ್ರಿ ಶೀಟ್ ಓಪನ್ ಆಗುತ್ತೆ. ಡಾಟಾ ಎಂಟ್ರಿ ಶೀಟಲ್ಲಿ ನಾವು ಅಡ್ಮಿಷನ್ ನಂಬರ್ ಹಾಕಿರ್ತೀವಲ್ಲ, ಫಸ್ಟ್ ಎಂಟ್ರಿ ಮಾಡಿರ್ತೀವಲ್ಲ. ಇವಾಗ ನಾನು ಎಕ್ಸಾಂಪಲ್ಗೆ 501 ಅಂತ ತಗೊಂತೀನಿ. 501 ರಮೇಶ ನನ್ನ ಹೆಸರು ಶೋ ಆಗ್ತಿದೆ. ಲೆಡ್ಜರ್ಲು ಕೂಡ ಸೇಮ್ ಅದೇ ಇರಬೇಕು. ಮತ್ತು ನೆಕ್ಸ್ಟು ಪಾರ್ಟ್ ಲೋನ್ ಟೈಪಿಗೆ ಬಂದರೆ ಅವ್ರದ್ದು short term loan, term loan, MT loan or other loans ಅದೇ ಇದೆ. ಇವ್ರು ರಮೇಶನ್ ಅವ್ರದ್ದು ಶಾರ್ಟ್ ಟರ್ಮ್ ಲೋನು ಹೇಗೆ ಐಡೆಂಟಿಫೈ ಮಾಡೋದು ಅಂದರೆ ಲೆಡ್ಜರಲ್ಲಿ ಎಂಟ್ರಿ ಮಾಡಿರ್ತಾರೆ, ಇಲ್ಲ ಅಂದರೆ ಪ್ಯಾಕ್ಸ್ ಸೆಕ್ರೆಟ್ರಿನ ಕೇಳಿ, ಇಲ್ಲ ಡಾಟಾ ಎಂಟ್ರಿ ಆಪ್ರೇಟರ್ನ ಕೇಳಿ ಹೇಳ್ತಾರೆ, ಇಲ್ಲ ಲೆಡ್ಜರಲ್ಲಿ ಎಂಟ್ರಿ ಮಾಡಿರ್ತಾರೆ. ನಾನಿವಾಗ ಅವ್ರದ್ದು ಶಾರ್ಟ್ ಟರ್ಮ್ ಲೋನ್ ಆಗಿರೋದ್ರಿಂದ ಶಾರ್ಟ್ ಟರ್ಮ್ ಲೋನ್ ತಗೊಂತಿದ್ದೀನಿ. ಮತ್ತು ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ನಾರ್ಮಲ್ KCC ಅಂತ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಅವ್ರ ಲೋನ್ ನಂಬರ್ ಎಲ್ಲಿರುತ್ತೆ ಅಂದರೆ ಅದು ಕೂಡ ಲೆಡ್ಜರ್ಲಿರುತ್ತೆ, ಲೆಡ್ಜರಲ್ಲಿ ಇರುತ್ತೆ. ಅದನ್ನು ನೋಡ್ಕೊಂಡು ಸರಿಯಾಗಿ ಎಂಟ್ರಿ ಮಾಡಬೇಕು. ಈಗ ನಾನು ಅವರು ಲೋನ್ ನಂಬರ್ 577 ಅಂತ ಲೆಡ್ಜರ್ಲಿದೆ, ಶೋ ಆಗ್ತಿದೆ, ಅದನ್ನು ಸೆಲೆಕ್ಟ್ ಮಾಡ್ಕೊತೀನಿ. ನೆಕ್ಸ್ಟು ಇದು ಯಾವ ಪರ್ಪಸ್ಸಿಗೆ ಲೋನ್ ತಗೊಂಡಿರ್ತಾರೆ ಅಂತ ಶೋ ಲೆಡ್ಜರ್ಲಿರುತ್ತೆ, ಅದನ್ನು ನೋಡ್ಕೊಂಡಿರಿ. ಅದು ಈಗ ಪಡ್ಡೆ, ಮೇಜ್, ಭತ್ತ ಮತ್ತು ಜೋಳ ಆ ಥರ ಇರುತ್ತೆ. ನೀವು ಯಾವುದೇ ಲಿಸ್ಟಲ್ಲಿ ಯಾವುದಾದ್ರೂ ಒಂದು ಸೆಲೆಕ್ಟ್ ಮಾಡಲೇಬೇಕು. ನಾನು ಅವರು ಮೇಜಿಗೋಸ್ಕರ ಜೋಳಕ್ಕೋಸ್ಕರ ತಗೊಂಡಿದ್ದಾರೆ ಲೋನ, ಅದನ್ನು ಎಂಟ್ರಿ ಮಾಡ್ಕೊತೀನಿ. ಲೆಡ್ಜರ್ ಫೈಲ್ ನಂಬರ್ ಏನಾದ್ರು ಇದ್ದರೆ ಸೆಲೆಕ್ಟ್ ಮಾಡಿ, ಅವೈಲಬಲ್ ಇದ್ದರೆ, ಇಲ್ಲಾಂದರೆ ಬೇಡ. ಮತ್ತು ಸ್ಕೀಮ್ ಯಾವ ಸ್ಕೀಮಲ್ಲಿ ತಗೊಂಡಿರ್ತಾರೆ ಅಂತ, ಆಲ್ಮೋಸ್ಟ್ ನಾರ್ಮಲ್ ಸ್ಕೀಮು ಏನಾದ್ರು ಇದ್ದರೆ ಅವ್ರ ಸೆಕ್ರೆಟ್ರಿನ ಕೇಳಿ. SAO, ICDDP, DTP ಯಾವ್ದಾರು ಇದ್ದರೆ. ನಾನು ಇದು ಇವರು ನಾರ್ಮಲ್ ಲೋನಲ್ಲಿ ತಗೊಂಡಿದ್ದಾರೆ ಸ್ಕೀಮಲ್ಲಿ, ಅದಕ್ಕೆ ನಾರ್ಮಲ್ ಅಂತ ಸೆಲೆಕ್ಟ್ ಮಾಡ್ತಿದ್ದೀನಿ. ಸ್ಯಾಂಕ್ಷನ್ ಡೇಟ್ ಕಂಪಲ್ಸರಿ ಸರಿ ಹಾಕಬೇಕು. ಲೆಡ್ಜರ್ ನೋಡ್ಕೊಂಡು ಎಂಟ್ರಿ ಮಾಡಿ. ಅವರು ಲೋನ್ ಸ್ಯಾಂಕ್ಷನ್ ಆಗಿರೋದು ಇವ್ರಿಗೆ ಯಾವಾಗ ಅಂತ, ಇವರು ಲೋನ್ ಸ್ಯಾಂಕ್ಷನ್ ಆಗಿರೋ ಡೇಟು 12/3/2023 ಸ್ನೇಹಿತರೆ. ಇದು 4ನೇ ತಿಂಗಳು. ಸ್ಯಾಂಕ್ಷನ್ ಅಮೌಂಟ್ ಎಷ್ಟಾಗಿದೆ ಅಂತ ನಾನು ಇವ್ರದ್ದು 1 ಲಕ್ಷ ಆಗಿದೆ ಅಂತ ಲೆಡ್ಜರ್ಲಿದೆ, ಅದನ್ನು ನೋಡಿ ಹಾಕ್ತಿದ್ದೀನಿ. ಮತ್ತು ಲೋನ್ ಪೀರಿಯಡ್ ಎಷ್ಟಿದೆ ಅಂತ ಲೆಡ್ಜರ್ ನೋಡಿ ಹಾಕಿ. ಆಲ್ಮೋಸ್ಟ್ ಅಲ್ಲಿ 12 ಮಂತ್ಸ್ ಇರುತ್ತೆ. ಮತ್ತು ಡ್ಯೂ ಡೇಟ್, ಇದೊಂದು ಇಂಪಾರ್ಟೆಂಟ್ ಸ್ನೇಹಿತರೆ. ಡ್ಯೂ ಡೇಟ್ ಯಾವತ್ತೂ ಒಂದಿನ ಕಡಿಮೆ ಹಾಕಬೇಕು. ನೋಡಿ, ಸ್ಯಾಂಕ್ಷನ್ ಆಗಿರೋ ಡೇಟ್ಗೆ ಡ್ಯೂ ಡೇಟು ಒಂದಿನ ಕಮ್ಮಿ ಇರುತ್ತೆ. ಇವಾಗ 12/4/2023 ಅಂತ ಇದ್ದರೆ ಇದು 11/4/2024. ಇದೊಂದು ನೀಟಾಗಿ ಅಬ್ಸರ್ವ್ ಮಾಡಿ. ಮತ್ತು ರೇಟ್ ಆಫ್ ಇಂಟ್ರೆಸ್ಟು ಮತ್ತು ಪ್ಯಾನಲ್ ROI ಅಂದರೆ ರೇಟ್ ಆಫ್ ಇಂಟ್ರೆಸ್ಟ್ ಅಂತ, ಪ್ಯಾನಲ್ ROI ಅಂದರೆ ಪ್ಯಾನಲ್ ರೇಟ್ ಆಫ್ ಇಂಟ್ರೆಸ್ಟ್ ಅಂತ. ಇದನ್ನು ನಾನು ಎಕ್ಸಾಂಪಲ್ಗೆ ಹಾಕ್ತಿದ್ದೀನಿ. ಇದನ್ನು ನಿಮ್ಮ ಸೂಪರ್ವೈಸರ್ ಕೇಳಿ, ಇಲ್ಲಾಂದರೆ ಸೆಕ್ರೆಟರಿಯವ್ರನ್ನ ಕೇಳಿ ಕನ್ಫರ್ಮ್ ಮಾಡ್ಕೊಂಡು ಹಾಕಿ. ನಾನು ನಿಮ್ಗೆ ತೋರ್ಸೋಕ್ಕೋಸ್ಕರ ಹಾಕ್ತಿದ್ದೀನಿ ಅಷ್ಟೇ. ಇಲ್ಲಿ ROI after due date ಅಂದರೆ ಅವರು ಕಟ್ಟೋ ಡೇಟಿಗಿಂತ ಜಾಸ್ತಿ ಆಗಿರೋದಕ್ಕೆ ಡ್ಯೂ ಡೇಟ್ ಅಂತ ಹೇಳ್ತಾರೆ, ಅದನ್ನು ಹಾಕ್ತಿದ್ದೀನಿ. ಒಂದು ಸತಿ ನೀವು ನಿಮ್ಮ ಸೆಕ್ರೆಟರಿ ಅವ್ರನ್ನ ಕೇಳಿ ರೇಟ್ ಆಫ್ ಇಂಟ್ರೆಸ್ಟು ಮತ್ತು ಪ್ಯಾನಲ್ ಇಂಟ್ರೆಸ್ಟು ಮತ್ತು ROI due ಡೇಟ್ನ ಇಂಟ್ರೆಸ್ಟ್ನ ಹಾಕಿ. ನೆಕ್ಸ್ಟು ಸೇವ್ ಅಂತ ಕೊಟ್ಟರೆ ನೋಡಿ, ಒಂದು ಸತಿ ಕನ್ಫರ್ಮ್ ಮಾಡ್ಕೊಳ್ಳಿ ಸರಿಯಾಗಿದೆಯಾ ನಾವು ಎಂಟ್ರಿ ಮಾಡಿರೋದು ಅಂತ. ಅದನ್ನು ಮತ್ತೆ ಕನ್ಫರ್ಮ್ ಅಂತ ಕೊಡಿ. ಕನ್ಫರ್ಮ್ ಅಂತ ಕೊಟ್ಟ ತಕ್ಷಣ ಡಾಟಾ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಟ್ರಾನ್ಸಾಕ್ಷನ್ ಡೇಟ್ ಅಂತ ಅಂದರೆ ಅವ್ರ ಲೋನ್ ಯಾವಾಗ ಸ್ಟಾರ್ಟಿಂಗ್ ಸ್ಯಾಂಕ್ಷನ್ ಅಮೌಂಟ್ ಇರುತ್ತಲ್ಲ ಆ ಡೇಟ್ನ ಹಾಕೊಬೇಕು. ನಾನು 6/4/2023 ಅವರು ತಗೊಂಡಿರೋದು. ಲೆಡ್ಜರ್ ಫೈಲ್ ನಂಬರ್ ಹೇಳಿದ್ನಲ್ಲ, ಅದರಲ್ಲಿದ್ದರೆ ಹಾಕಿ, ಇಲ್ಲಾಂದರೆ ಅವೈಲೇಬಲ್ ಇದ್ದರೆ, ಇಲ್ಲಾಂದರೆ ಬೇಡ. ಅವರು 1 ಲಕ್ಷ ತಗೊಂಡಿದ್ದಾರೆ. ಮತ್ತು ಡಿಸ್ಟ್ರಿಬ್ಯೂಟಲ್ ಅಮೌಂಟ್ ಎಷ್ಟು ತಗೊಂಡಿದ್ದಾರೆ ಅಂತ ಹಾಕಬೇಕು. ಮತ್ತು ಪ್ರಿನ್ಸಿಪಲ್ ಅಮೌಂಟು ಇದನ್ನೇ ಕಾಪಿ ಮಾಡಿದ್ದೆ ಅಷ್ಟೇ, ಪ್ರಿನ್ಸಿಪಲ್ ಅಮೌಂಟು ಅಷ್ಟೇ ಇದೆ, ಹಾಕ್ತಿದ್ದೀನಿ. ಮತ್ತು ಸೇವ್ ಅಂತ ಕೊಟ್ಟರೆ ನೋಡಿ, ಅದು 6 ಡೇಟು ಡಿಸ್ಟ್ರಿಬ್ಯೂಟಲ್ ಡೇಟ್ನೇ ಹಾಕಬೇಕು. ಅದೊಂದು ಸ್ವಲ್ಪ ತಪ್ಪಾದರೂ ರಾಂಗಾದರೂ ತಾಳಲ್ಲ. ಸೊ ಈಗ ನೋಡಿ 12/4 ತಗೊಂಡಿದ್ದಾರೆ. ಸೇವ್ ಅಂತ ಕೊಟ್ಟರೆ ಡಾಟಾ ಸೇವ್ಡ್ ಸಕ್ಸಸ್ಫುಲ್ ಅಂತ ಶೋ ಆಗ್ತಿದೆ. ಮತ್ತು ಔಟ್ಸ್ಟ್ಯಾಂಡಿಂಗ್ ಅಮೌಂಟು ಎಷ್ಟಿದೆ, ಸೇಮ್ ಅಷ್ಟೇ ಇದೆ, 1 ಲಕ್ಷನೇ. ಔಟ್ಸ್ಟ್ಯಾಂಡಿಂಗ್ ಔಟ್ ಪ್ರಿನ್ಸಿಪಲ್ ರುಪೀಸ್ ಅಂತಿದೆ, 1 ಲಕ್ಷ ಹಾಕಂತೀನಿ. ಅದು ಯಾಕಂದರೆ 1 ಲಕ್ಷನೇ ಅವರು ಲೋನ್ ಡಿಸ್ಟ್ರಿಬ್ಯೂಟಲ್ ಆಗಿರೋದು, ಹಂಗಾಗಿ ಔಟ್ಸ್ಟ್ಯಾಂಡಿಂಗ್ ಅಮೌಂಟು ಅಷ್ಟೇ ಇದೆ. ಅವರು ಮತ್ತೆ ಏನೂ ತಗೊಂಡಿಲ್ಲ, ಫುಲ್ ಏನು ಕಟ್ಟಿಲ್ಲ. ಡಿಸ್ಟ್ರಿಬ್ಯೂಟರ್ ಔಟ್ಸ್ಟ್ಯಾಂಡಿಂಗ್ ಅಮೌಂಟು ಅಷ್ಟೇ ಇರುತ್ತೆ. ಇದನ್ನು ಅಪ್ಡೇಟ್ ಅಂತ ಕೊಟ್ಟರೆ, ಕ್ಲಿಕ್ ಮಾಡಿದರೆ ಡಾಟಾ is updated successfully, ಅದ್ರ ಮೇಲೆ ಓಕೆ ಕೊಡಿ. ನೆಕ್ಸ್ಟು ಇಷ್ಟೇ ಸ್ನೇಹಿತ, ಇಷ್ಟಾದಮೇಲೆ ನೆಕ್ಸ್ಟು ಇಂಟು ಮಾರ್ಕ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಸೇವ್ ಕ್ಲಿಯರ್ ಟ್ರಾನ್ಸಾಕ್ಷನ್ ಡೀಟೇಲ್ಸ್ ಅಂತ ಶೋ ಆಗುತ್ತೆ ನೋಡಿ. ಇಷ್ಟ ಆದರೆ ಸಾಕು. ಇಷ್ಟ ಆಯಿತು ಅಂದರೆ ಮುಗೀತು, ಲೋನ್ ಡೀಟೇಲ್ಸ್ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ವಿಡಿಯೋನ ನೆಕ್ಸ್ಟ್ ಪಾರ್ಟಲ್ಲಿ ಹೇಳ್ಕೊಡ್ತೀನಿ. Thank you ಸ್ನೇಹಿತರೆ.